ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳು, ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ಅಧಿವೇಶನದಲ್ಲಿ ಚರ್ಚೆ ಆಗ್ತಾ ಇರೋ ವಿಚಾರ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ತಾವೆಲ್ಲ ಹರಿದ ಹರಿದಾಡ್ತಾ ಇದೆ. ಈ ವಿಚಾರವಾಗಿ ಒಂದು ವಿಚಾರ ಹೇಳಕ್ಕೆ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಮಾನ್ಯ ಸಚಿವರು ತಿಳಿಸಿದ ಹಾಗೆ ಇಪ್ಪತ್ತ್ಮೂರರಂದು ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದ ಪ್ರಯುಕ್ತ ಆ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರ ಜೊತೆಗೂಡಿ ಚರ್ಚೆ ಮಾಡುವುದಾಗಿ ಸಚಿವರು ಹೇಳಿರುವ ಹೇಳಿರುವ ಹಾಗೆ ಈ ಸಂದರ್ಭದಲ್ಲಿ ಸನ್ಮಾನ್ಯ ಸುರೇಶ್ ಕುಮಾರ್ ಸರ್ ಅವರು ಅಂಗವಿಕಲರ ಬಗ್ಗೆ, ಅಂದರೆ ಈ ಕಾರ್ಯಕರ್ತರ ಬಗ್ಗೆ ಅಪಾರ ವಿಚಾರಗಳನ್ನು ಹೇಳಿ, ಅನುಭವ ಅನುಭವದ ಮಾತುಗಳನ್ನು ಹೇಳಿ, ಜೊತೆಗೆ ಇದು ಆರ್ಥಿಕ ಇಲಾಖೆಯವರು ಬುದ್ಧಿಶಕ್ತಿಯನ್ನು ಪಕ್ಕಕ್ಕಿಟ್ಟು ಇವರ ಭಾವನಾತ್ಮಕ ಆಧಾರದ ಮೇಲೆ ಅವರಿಗೆ ಗೌರವಧನ ಕಾರ್ಯಕರ್ತರನ್ನೇನು ಸರ್ಕಾರ ನೇಮಕ ಮಾಡಿದೆ, ಅದನ್ನು ಸಮಾನ ವೇತನ ಅಂತಕ್ಕಂಥದ್ದು ಏನು ಸರ್ಕಾರ ಏನು ಮಾಡ್ದಲ್ಲ, ಅದಕ್ಕಾಗಿ ಅವರಿಗೆ ಈ ಒಂದು ವಿಚಾರವಾಗಿ ಸರ್ಕಾರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಸಂಘಟನೆಯ ಅನುಭವಸ್ಥರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸ್ಬೇಕಂತೇಳಿ ನಮ್ಮ ಚಾನಲ್ ಮೂಲಕ ಕಳಕಳಿಯ ಮನವಿ. ಧನ್ಯವಾದಗಳು, ನಮಸ್ಕಾರ.
ನಿಮ್ ನಿಮ್ಮ ಕಮಿಟಿಯಿಂದ ರೆಕಮೆಂಡೇಶನ್ ಮಾಡ್ರಿ ನೀವು
ಅದು ವಾದ ಮಾಡಿ ಮಾಡಿ. ಯಾಕಂತ ಹೇಳಿದರೆ
ಅಧ್ಯಕ್ಷರೇ,
ಒಂದು.
ನಾವು ನಾನು ಅಧಿಕಾರಿ ಹೇಳುದು ಇಷ್ಟೇ, ಕಾನೂನು
ಸನ್ಮಾನ್ಯ ಅಧ್ಯಕ್ಷರೇ,
ಆದಷ್ಟು ಆದಷ್ಟು ಬೇಗ
ಜೊತೆ ಸ್ವಲ್ಪ ಮಾನವೀಯತೆ ಕೂಡ ಬೇಕು, ಅದನ್ನು ಅಳವಡಿಸಿ ಕೆಲಸ ಮಾಡಿ.
ಇಪ್ಪತ್ತು ಸರ್ ಅಧ್ಯಕ್ಷರೇ, ನಮ್ಮ ಇಲಾಖೆಯ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ
ಈಗಲೇ ಇದು ಅಧಿವೇಶನ ಮುಗಿದ ತಕ್ಷಣ. ಸೊ ಆ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೂ ಬರಲಿಕ್ಕೆ ಹೇಳ್ತೀನಿ ನಾನು. ಖಂಡಿತವಾಗ್ಲೂ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ.
ಓಕೆ, ನೆಕ್ಸ್ಟ್.
ಸ ಅಧ್ಯಕ್ಷರೇ, ಒಂದು ಮಾನ್ಯ ಸಚಿವರು ಉತ್ತರ ಕೊಡ್ತಾ ಗೌರವ ವೇತನ ಅಂತ ಒಂದು ಮಾತು ಹೇಳಿದ್ರಿ ನೀವು.
ಗೌರವಧನ,
ಇದು ಗೌರವದಿಂದ ಕೊಡ್ತಾ ಇರೋ ವೇತನನೋ ಅವ್ರಿಗೆ ಗೌರವ ಬರೋಷ್ಟು ವೇತನನೋ?
ಗೌರವಧನ.
ಅಲ್ಲ, ಬಹಳ ಇದು ಇಂಪಾರ್ಟೆಂಟು. ಈ ಎಫ್ ಡಿ ಇದೆಯಲ್ಲ, ಇವ್ರಿಗೆ I Q ತುಂಬ ಜಾಸ್ತಿ, ಇಂಟೆಲಿಜೆನ್ಸ್ ಕೋಶಂಟು, ಆದರೆ ಇಮೋಷನಲ್ ಕೋಶಂಟ್ ಇಲ್ಲ, ಇ ಕ್ಯೂ ಇಲ್ಲ, ಸ್ಪಿರಿಚುವಲ್ ಕೋಶಂಟ್ ಅಂತೂ ಇಲ್ಲೇ ಇಲ್ಲ.
ಇ ಕ್ಯೂ ಕಡಿಮೆ.
ಸ್ವಲ್ಪ ಇಂಥ ವಿಚಾರದಲ್ಲಿ ಎಫ್ ಡಿ ತಮ್ಮ ಇಂಟೆಲೆಕ್ಟ್ ಪಾರ್ಟನ್ನ ಪಕ್ಕ ಇಟ್ಟು ಇಮೋಷನಲ್ ಆಗಿ ಇಂಥ ವ್ಯಕ್ತಿಗಳು ನಮ್ಮ ಮನೇಲಿದ್ರೆ, ನಮ್ಮ ಪೈಕಿ ಇದ್ರೆ ಅವರ ಜೀವನ ಹೇಗೆ ನಡೀತೆ. ಮತ್ತೆ ನಾವು ಹೇಳ್ತೀವಿ equal pay for equal work ಅಂತಾನೂ ಕೂಡ ಹೇಳ್ತೀವಿ. ಸದಸ್ಯರೇ ಹೇಳ್ತಾರೆ ಅವರು ಎಂಟು ಗಂಟೆ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ಬೇರೆ ಇದೆ ಅಂತ. ಅದಕ್ಕೋಸ್ಕರ ಇದನ್ನೆಲ್ಲ ಸ್ವಲ್ಪ ಬೇರೆ ರೀತಿಯಲ್ಲಿ ವಿಚಾರ ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಮಾಡಿ ಇವ್ರಿಗೆಲ್ಲ ಸಹಾಯ ಮಾಡೋಕ್ಕೆ ಕ್ರಮ ತಗೊಳ್ಬೇಕು.